Hi all, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಹಾಗೆ ನನ್ನ ವೀಡಿಯೋ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದರೆ, ಆಗಲೇ ಇದೇ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಾಕಷ್ಟು ನಿಮ್ಗೆ ಇನ್ಫಾರ್ಮೇಷನ್ ಗೊತ್ತಾಗಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಏನೋ ಹಾಕೋ ವೀಡಿಯೋ ಇನ್ಫಾರ್ಮೇಷನ್ ನಿಮಗೆ ತಲುಪುತ್ತೆ. ಹಾಗೆ ಫುಲ್ ವೀಡಿಯೋ ವಾಚ್ ಮಾಡಿ. ನೀವು ಮಧ್ಯ ಮಧ್ಯೆ ಸ್ಕಿಪ್ ಮಾಡ್ಕೊಂಡು ಅರ್ಧ ಬರ್ಧ ವೀಡಿಯೋ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಗೊತ್ತಾಗೋದಿಲ್ಲ. ಆದ್ದರಿಂದ ಫುಲ್ ವೀಡಿಯೋ ವಾಚ್ ಮಾಡಿ ಅಂತ ಕೇಳ್ತಾ ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಏನು ವಿಷಯ ಅಂತ ತಿಳ್ಕೊಳ್ಳೋಣ. ಈ ವಿಷಯದಲ್ಲಿ ಸಾಕಷ್ಟು ಜನ ಅಂಗನವಾಡಿ ಕಾರ್ಯಕರ್ತೆಯರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸಿಹಿ ಸುದ್ದಿನೇ ಅದು. ಏನು ಸಿಹಿ ಸುದ್ದಿ ಅಂತ ಬನ್ನಿ ತಿಳಿಸ್ಕೊಡ್ತೀನಿ. ಅಂಗನವಾಡಿ ಕಾರ್ಯಕರ್ತೆಯರು ನಿಮಗೆ ಗೊತ್ತಿರೋ ಹಾಗೆ ಅವ್ರ ಗೌರವಧನ ಹೆಚ್ಚಳಕ್ಕೋಸ್ಕರ ಎಷ್ಟೊಂದು ಹೋರಾಟ ಮಾಡಿದ್ದಾರೆ. ಮತ್ತು ಅವ್ರ ಗ್ರ್ಯಾಚ್ಯುಟಿ ಅಮೌಂಟ್ಗೋಸ್ಕರ, ಗ್ರ್ಯಾಚ್ಯುಟಿ ಅಮೌಂಟ್ ನಮಗೂ ಬರಬೇಕು, ನಮಗೂ ಇಷ್ಟು ವರ್ಷ ಮಾಡಿದ್ರೆ ನಮಗೂ ಗ್ರ್ಯಾಚ್ಯುಟಿ ಅಮೌಂಟ್ ಅಂತ ಬರಲಿ ಅಂತ ತುಂಬ ತುಂಬ ಸಾಕಷ್ಟು ಹೋರಾಟಗಳನ್ನೇ ನಡೆಸಿದ್ದಾರೆ. ಹಾಗೆ ಏನಂತ ಹೇಳಿದರೆ, ಸರ್ಕಾರದಿಂದ ಇವರು ಪೇಮೆಂಟ್ ತೊಗೊಂಡು, ಸರ್ಕಾರದಿಂದ ಸ್ಯಾಲ್ರಿ ತೊಗೊಂಡು, ಇದು ಸರ್ಕಾರನೇ ಇದಕ್ಕೆ ಇವಾಗ ಸರ್ಕಾರ ಇದನ್ನ ಗೌರ್ಮೆಂಟ್ ಜಾಬು ಅನ್ನೋ ಥರ ಪರಿಗಣಿಸಿರಲಿಲ್ಲ. ಅದರಿಂದ ಇವ್ರು ಏನಂತ ಹೋರಾಟ ನಡೆಸಿದ್ರು ಅಂದರೆ, ಇದು ನಾವು ಇವಾಗ ಸರ್ಕಾರದಿಂದ ಪೇಮೆಂಟ್ ತೊಗೊಳ್ತಾ ಇದ್ದೀವಿ, ಇವಾಗ ನಮಗೆ ಸರ್ಕಾರದಿಂದ ಒಂದು ಏನೇ ಆದ ಬರ್ತಾ ಇದೆ, ಇದು ಕೇಂದ್ರ ಸರ್ಕಾರಕ್ಕೆ ಇದಾಗಿರೋದ್ರಿಂದ ನಮಗೂ ಸರ್ಕಾರದ ಇದು ನಮ್ಮ ಕೆಲಸ ಸರ್ಕಾರಕ್ಕೆ ಪರಿಗಣಿಸಿ ಸರ್ಕಾರಕ್ಕೆ ಆ್ಯಡ್ ಮಾಡಿ ನಮಗೂ ಸರ್ಕಾರಿ ಕೆಲಸ ಅನ್ನೋ ಥರ ನಮಗೂ ಆಗಬೇಕು ಅನ್ನೋದೊಂದು ಸಾಕಷ್ಟು ಅವರು ತಲೆಯಲ್ಲಿ ಮೈಂಡಲ್ಲಿ ಇಟ್ಕೊಂಡು ತುಂಬ ಸಾಕಷ್ಟು ಹೋರಾಟಗಳನ್ನೇ ನಡೆಸಿದ್ದಾರೆ. ಆದರೆ ಇದು ಯಾವುದೇ ಕೂಡ ಇದಕ್ಕೆ ಯಾರು ಕಿವಿ ಕೊಡ್ದೇನೆ ಇದು ಹಾಗೆ ಹಾಗೆ ಪೆಂಡಿಂಗ್ ಉಳ್ಕೊತಾನೆ ಬರ್ತಾಯಿತ್ತು. ಇದಕ್ಕೊಂದು ಪ್ರತಿಫಲನ ಸಿಕ್ಕಿರಲಿಲ್ಲ. ಹಾಗೆ ಈಗ ಇತ್ತೀಚೆಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಸಿಹಿ ಸುದ್ದಿ ಬರ್ತಾನೆ ಇದೆ ಅಂತಲೇ ಹೇಳ್ಬೋದು. ಅದು ಏನಂತ ಹೇಳಿದ್ರೆ, ಸಿಹಿ ಸುದ್ದಿ ಅಂತ ಹೇಳಿದ್ರೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದು ಏನಂತ ಹೇಳಿದ್ರೆ, ನೀವು ಫಸ್ಟೆಲ್ಲ ಎಷ್ಟು ನಿಮಗೆಲ್ಲ ಎಷ್ಟು ಪೇಮೆಂಟ್ ಸಿಗ್ತಾಯಿತ್ತು ಅಂದರೆ, ಅವಾಗೆಲ್ಲ ಸಹಾಯಕಿಯರಿಗೆ 5,000 ಸಿಗ್ತಾಯಿತ್ತು, ಅಂಗನವಾಡಿ ಕಾರ್ಯಕರ್ತರಿಗೆ 10,000 ಸಂಬಳ ಅಂತ ಕೊಡ್ತಾಯಿದ್ರು. ಅದೇ ನೀವು ಇವಾಗ ನಿಮ್ಮ ಹೋರಾಟದ ಪ್ರಕಾರನೇ ಅವರೇ ಹೇಳಿದರು, ನಮಗೆ 15-20 ಸಾವಿರ ಈ ಥರ ಮಾಡಿ ಜಾಸ್ತಿ ಮಾಡಿ ಗೌರವಧನ ಅಂತ ನೀವು ಹೇಳಿದ್ರಲ್ವಾ, ಹೋರಾಟ ನಡೆಸಿದ್ರಿ. ಅದರಿಂದನೇ ಇವಾಗ ಏನಂತ ಸಿಹಿ ಸುದ್ದಿನೇ ಅಂತಲೇ ಹೇಳ್ಬೋದು. ಅದರಿಂದನೇ ಇವಾಗ ಸಹಾಯಕಿಯರಿಗೆ 10,000, ಅಂಗನವಾಡಿ ಕಾರ್ಯಕರ್ತೆಯರಿಗೆ 15,000 ಅಂತ ಫಿಕ್ಸ್ ಮಾಡಿದೆ. ಆದ್ದರಿಂದ ಇದು ಸಿಹಿ ಸುದ್ದಿನೇ ಅಂತಲೇ ಹೇಳ್ಬೋದಲ್ವಾ. ಅದು ಎಲ್ಲಿ ಫಿಕ್ಸ್ ಮಾಡಿದೆ, ಎಲ್ಲಿ ಇಷ್ಟು ಸ್ಯಾಲ್ರಿ ಅಂದರೆ ಹೈಕೋರ್ಟು ತೀರ್ಪನ್ನ ನೀಡಿದೆ ಆಲ್ರೆಡಿ. ಇದಕ್ಕೆ ಕಾರ್ಯಕರ್ತರಿಗೆ 15,000, ಸಹಾಯಕಿಯರಿಗೆ 10,000 ಅಂತ ಇದು ನಿಮಗೆ ಗೌರವಧನ ಹೆಚ್ಚಳ ಮಾಡಿದೆ. ಇದು ಖುಷಿಯಾದ ವಿಚಾರನೆ. ಎಲ್ಲಿ ಮಾಡಿದೆ ಅಂತ ಹೇಳಿದ್ರೆ, ಇದು ಗುಜರಾತ್ ಸರ್ಕಾರದಲ್ಲಿ ತುಂಬ ಹೋರಾಟಗಳೇ ನಡೆದಿತ್ತು ಇದ್ರ ರಿಲೇಟೆಡ್ ಆಗಿ. ಆದ್ದರಿಂದ ಅಲ್ಲಿ ಹೈಕೋರ್ಟು ಏನು ತೀರ್ಪು ನೀಡಿದೆ ಅಂದರೆ, ಈ ತೀರ್ಪನ್ನು ನೀಡಿದೆ. ಅಂಗನವಾಡಿ ಕಾರ್ಯಕರ್ತರಿಗೆ 15,000, ಸಹಾಯಕ ಕಾರ್ಯಕರ್ತರಿಗೆ 10,000 ಸಂಬಳವನ್ನು ನೀಡಿದೆ, ಗೌರವಧನ ಹೆಚ್ಚು ಮಾಡಿದೆ. ಆದರೆ ತುಂಬ ಖುಷಿಯಾದ ವಿಚಾರನೇ ನಮ್ಮ ಗುಜರಾತ್ ಸರ್ಕಾರಕ್ಕೆ ಇದೊಂದು ಸಿಹಿ ಸುದ್ದಿನೇ ಅಂತಲೇ, ಅಲ್ಲಿ ವರ್ಕ್ ಮಾಡ್ತಿರೋರಿಗೆ ಸಿಹಿ ಸುದ್ದಿನೇ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ನಮ್ಮ ಕರ್ನಾಟಕ ಸರ್ಕಾರಕ್ಕೂ ಇದು ಬೇಗ ಬರಲಿ. ನಮ್ಮ ಕರ್ನಾಟಕ ಅಂಗನವಾಡಿ ಕಾರ್ಯಕರ್ತೆಯರಿಗೂ ತುಂಬ ಕಾಯ್ತಾ ಇದ್ದಾರೆ. ಅವರೂ ಇಷ್ಟೆಲ್ಲ ಕೆಲಸ ಮಾಡಿ ಒಂದು ಪ್ರತಿಫಲ ಸಿಕ್ಕಿಲ್ಲ ಅಂದಾಗ ಅವ್ರಿಗೂ ಬೇಜಾರಾಗೇ ಆಗುತ್ತೆ. ಆದ್ದರಿಂದ ಅವ್ರಿಗೂ ಆದಷ್ಟು ಬೇಗ ಇದು ಸರ್ಕಾರ ಪರಿಗಣಿಸಿ, ಅವರು ಸರ್ಕಾರದ ಇದು ಕೆಲಸ, ಸರ್ಕಾರದ ಕೆಲಸ ಆಗಬೇಕು ಅನ್ನೋ ಥರ ಅವರು ಏನೇನು ಅಂದ್ಕೊಂಡಿದ್ದಾರೋ, ಗ್ರ್ಯಾಚ್ಯುಟಿ ಅಮೌಂಟ್ ಆಗಲಿ, ಈ ಥರ ಗೌರವಧನ ಹೆಚ್ಚಳದಾಗಲಿ, ಇದೆಲ್ಲ ಅಂದ್ಕೊಂಡಿರೋದೆಲ್ಲ ಈಡೇರಲಿ ಅಂತ, ನಮ್ಮ ಕರ್ನಾಟಕಕ್ಕೂ ಆದಷ್ಟು ಬೇಗ ಇದಕ್ಕೊಂದು ತೀರ್ಪನ್ನು ನೀಡಲಿ ಅಂತ ನಾನು ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಯಾರ್ಯಾರಿಗೆಲ್ಲ ಈ ಥರ ಈ ಆಫರ್ ಏನೋ ಬಂಪರ್ ಆಫರ್ ಬಂದರೆ ಖಂಡಿತ ಈ ಮುಂದೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಗಾಯ್ಸ್, ನೀವು ಯಾರು ಬೇಜಾರು ಮಾಡ್ಕೊಳ್ಬೇಡಿ. ಗುಜರಾತ್ ಸರ್ಕಾರದವರೇ ತುಂಬ ಖುಷಿ ಪಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಷ್ಟೊತ್ತು ನನ್ನ ವಿಡಿಯೋನ ತುಂಬ ಪೇಷನ್ಸಿಂದ ನೋಡಿದವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ, ನೆಕ್ಸ್ಟ್ ವಿಷಯದೊಂದಿಗೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you, thank you for watching, guys. Thank you.